ಗುರುಗಳೇ, ಯಾವುದೇ ತಂದೆ ತಾಯಿ ಆದ್ರೂ ಮಕ್ಕಳಿಗೆ ಕೆಡಕ್ ಬಯಸೋದಿರ್ಬೋದು ಅಥವಾ ಶಿಕ್ಷೆ ನೀಡುವಂಥದ್ದಿರ್ಬೋದು, ಯಾರೂ ಮಾಡಲ್ಲ ಗುರುಗಳೇ. ಅಥವಾ ನೋವಾಗುವಂಥ ವಿಚಾರ ಇರ್ಬೋದು, ಯಾವುದೂ ಮಾಡಲ್ಲ. ಆದರೆ ಗೊತ್ತಿಲ್ಲದೆ ತಂದೆ ತಾಯಿಗಳು ಮಕ್ಕಳಿಗೆ ಶಿಕ್ಷೆ ಅನ್ನುವಂಥದ್ದು ಕೊಡೋದಾದರೆ ಅದು ಯಾವುದು ಗುರುಗಳೇ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ತಂದೆ ತಾಯಿಗಳು ಮಕ್ಕಳಿಗೆ ಕೊಡುತ್ತಿರುವ ನೇರವಾದ ಶಿಕ್ಷೆ ಯಾವುದು?
ಗೊತ್ತಿಲ್ಲದೆ.
ಗೊತ್ತಿಲ್ಲದೆ ನೇರವಾಗಿ ಕೊಡುತ್ತಿರುವ ಶಿಕ್ಷೆ ಯಾವುದು?
ಹ್ಞೂ
ಗೊತ್ತಿಲ್ಲದೆ ಬೇರೆ, ನೇರವಾಗಿ ಬೇರೆ, ಹೆಂಗಿದು ಅಂದರೆ
ಹ್ಞೂ
ಗೊತ್ತಿರೋದು ಅನ್ನೋದು ಗೊತ್ತಿಲ್ಲದೆ ಇದ್ದಾಗ ಇದೆರಡೂ ಈ ಥರ ಬಂದ್ಬಿಡತ್ತೆ. ಗೊತ್ತಿದೆ, ಗೊತ್ತಿಲ್ಲದೆ ಇರೋ ಥರ ಇರೋದು ಏನು?
ಹ್ಞೂ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ಥರ ಇರೋದು.
ಹಾಂ, ಗೊತ್ತಿದೆ ಆದರೂ ಗೊತ್ತಿಲ್ಲ.
ಹಾಂ ಹಾಂ
ಅದಕ್ಕೆ ಒಂದು ಪ್ರಶ್ನೆ ನೋಡಿದೆ ನಾನು, ಏನು ಡಾಕ್ಟ್ರೇ ನಮ್ಮ ಹೃದಯ ಹೇಗಿದೆ ನೋಡಿ ಅಂದರೆ ಡಾಕ್ಟ್ರ್ ಏನು ಹೇಳೋಕ್ಕಾಗತ್ತೆ?
ಹ್ಞೂ ಹ್ಞೂ ಸಾಧ್ಯನೇ ಇಲ್ಲ ಗುರುಗಳೇ.
ಹಾಂ, ಚೆನ್ನಾಗದೆ ಹೋಗಪ್ಪ ಅಂತ ಹೇಳ್ಬೋದು ಅಲ್ವಾ?
ಹೌದು. ಹ್ಞೂ
ಆದರೂ ಏನನ್ಸತ್ತೆ ಹೇಳು, ಡೌಟು, ಕರೆಕ್ಟಾಗಿ ಹೇಳೋರಾ?
ಹಾಂ, ಅಥವಾ ನಾನೇನಾದರೂ ಭಯ ಪಟ್ಕೋತೀನಿ ಅಂತ ಹೇಳಲಿಲ್ವ ಡಾಕ್ಟ್ರು, ಮುಚ್ಚಾಕ್ಬಿಟ್ರಾ ಅನ್ನೋ ಡೌಟ್ ಬಂದೇ ಬರುತ್ತೆ ಗುರುಗಳೇ.
ಈಗ ಈಗ ಏನು ಹೇಳಿದೆ ಇನ್ನೊಂದು ಸಲ ಹೇಳಮ್ಮ ನೀನು, ಇನ್ನೊಂದು ಸಲ ಹೇಳೋದನ್ನು.
ನನಗೇನಾದರೂ ಆಗ್ಬಿಡುತ್ತೇನೋ ಅಂತ ಡಾಕ್ಟ್ರು ಮುಚ್ಚಿಡ್ತಿರ್ಬೋದು ಏನೋ ಅನ್ನುವಂಥ ನಿಟ್ಟಿನಲ್ಲೂ ಯೋಚನೆ ಮಾಡ್ಬೋದು ಗುರುಗಳೇ.
ಅದ್ರ ಮಧ್ಯೆ ಎವಿಡೆನ್ಸ್ ಮಿಸ್ ಆಗೋಯ್ತು, ಭಯ.
ಹಾಂ, ಭಯ. ಹ್ಞೂ
ಈ ಭಯ ಅನ್ನೋದೇ ಹೃದಯಕ್ಕೆ ಹತ್ತಿರವಾದಂತಹ ಒಂದು ದೊಡ್ಡ ಮೆಡಿಷನ್ನು.
ಹ್ಞೂ
ಅಂದರೆ ಹೃದಯಾಘಾತ ಅಂತ ನಾವೇನು ಹೇಳ್ತಿದ್ದೀವೋ ಅದು ಹೃದಯ ಯಾರ್ದು?
ಹಾಂ ಗುರುಗಳೇ, ನಮ್ಮದು ಗುರುಗಳೇ,
ಸಾಧ್ಯ ಇಲ್ಲಮ್ಮ,
ನಮ್ಮದು ಸಾಧ್ಯ ಇಲ್ಲ. ಹೇಗೆ ಗುರುಗಳೇ?
ಸಾಧ್ಯನೇ ಇಲ್ಲ. ಅದು ಹೇಳ್ತೀನಿ ಇವತ್ತು ಕಾರ್ಯಕ್ರಮದಲ್ಲಿ.
ಹಾಂ
ಇದನ್ನು ನಾನು ಒಂದಂತೂ ಹೇಳ್ಬೋದು, ನಾನು ನೋಡ್ತಾ ಇದ್ದೀನಿ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು, ಪೇಪರಲ್ಲಿ ಬರ್ತಾ ಇರೋಂಥ ವಿಷಯಗಳು ನೋಡಿ ನಗು ಬರ್ತಾ ಇದೆ.
ಹ್ಞೂ ಹ್ಞೂ
ಏನು ಅಂತ ಅರ್ಥ ಆಗ್ತಾ ಇಲ್ಲ, ಯಾಕೆ ಹೃದಯಾಘಾತಗಳು ಅತಿಯಾಗಿ ಆಗ್ತಾ ಇದಕ್ಕೆ ಕಾರಣ ಏನು ಅಂದರೆ ಸಂಶೋಧನೆ ಅಂತ. ಎಷ್ಟು ವರ್ಷಕ್ಕೆ ಯಾವಾಗ ಸಂಶೋಧನೆ ಮಾಡೋದು?
ಹ್ಞೂ
ಆಗಲ್ಲ ಅದು.
ಆಗಲ್ಲ.
ಯಾವ ಕಾರಣಕ್ಕೂ ಸಂಶೋಧನೆಯಿಂದ ಹೇಳೋಕ್ಕೆ ಪ್ರಪಂಚದಲ್ಲಿ ಯಾರೂ ಹುಟ್ಟಿಲ್ಲ, ಹುಟ್ಟಕ್ಕಾಗೋದೂ ಇಲ್ಲ.
ಅದು ಹೇಗೆ ಹೇಳ್ತೀರಾ ಗುರುಗಳೇ ಅಷ್ಟು ನಿಖರವಾಗಿ ಆಗೋದೇ ಇಲ್ಲ ಅಂತ?
ಹೇಳೋಣ ಇವತ್ತು, ಸಂಶೋಧನೆಯಿಂದ ಹೃದಯಾಘಾತವನ್ನು ತಪ್ಪಿಸೋಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹ್ಞೂ
ಅದು ನಾವು ಹೇಳ್ಬೇಕಂದ್ರೆ ಮನಃಶಾಂತಿ ಹೇಳ್ಕೋಬೋದಷ್ಟೆ.
ಹ್ಞೂ
ಯಾಕೆ ಅಂದರೆ ಹೃದಯ ನಮ್ದು ಮಾಡ್ಕೊಂಡೇ ಇಲ್ಲ ನಾವು. ಇದು ಸತ್ಯ ತಿಳ್ಕೋಬೇಕು.
ಹೃದಯ
ನಮ್ಮ ಹೃದಯವನ್ನು ನಮ್ಮ ಹೃದಯ ಅಂತ ನಾವು ಒಪ್ಪಿಕೊಂಡೇ ಇಲ್ಲ. ಇದು ಹೃದಯಾಘಾತಕ್ಕೆ ಆಗುತ್ತಿರುವ ದೊಡ್ಡ ಅನಾಹುತ ಅಂತ ಸಂಶೋಧನೆ ಮಾಡಿ ಏನು ಹೇಳೋದು? ಏನು ಸಂಶೋಧನೆ ಮಾಡಿ ಹೇಳೋದು? ಏನು ಸಿಕ್ಕತ್ತೆ ಸಂಶೋಧನೆ ಮಾಡೋಕ್ಕೆ?
ಅಂದರೆ ಯಾಕೆ ಆಗ್ತಿದೆ ಅನ್ನೋ ಅಂತ ಕಾರಣ ತಿಳ್ಕೊಳ್ಳೋದಕ್ಕೆ ಗುರುಗಳೇ.
ಎಲ್ಲಿ ಸಿಕ್ಕತ್ತದು? ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದರೆ ಹೃದಯಾಘಾತ ಆಗುತ್ತಿರುವ ಕಾರಣ ಏನು ಅಂತ ಅಲ್ಲ, ಮನುಷ್ಯನಿಗೆ ರೋಗ ಬರುತ್ತಾ ಇದೆಯಲ್ಲ ಕಾರಣ ಏನು ಅಂತ ಹೇಳಬೇಕು.
ಹ್ಞೂ ಹ್ಞೂ ಓವರಾಲ್ ರೋಗ.
ಎಸ್, ರೋಗ ಇದೆಯಾ?
ಹ್ಞೂ
ಇಲ್ಲ. 10 ಸಲ ಹೇಳ್ತೀನಿ, ಮನುಷ್ಯನಿಗೆ ರೋಗ ಇದೆಯಾ? ಇಲ್ಲ. ಮತ್ತು ಹೃದಯಾಘಾತ ಯಾಕೆ? ಇದೇ ನಾವು ಅನುಭವಿಸ್ತಾ ಇರ್ತಕ್ಕಂಥ ಒಂದು ಹಿನ್ನಡೆ.
ನಾವು ಎಲ್ಲವನ್ನೂ ಭಾರಿ ಜೋರ ವಿಜೃಂಭಣೆಯಿಂದ ಬದುಕ್ತಿದ್ದೀವಿ ಅಂತ ಹೇಳುವಂಥ ಪುಂಗಿದಾಸರಿಗೆ ನಾನೊಂದು ಚಾಲೆಂಜ್ ಮಾಡ್ತೀನಿ, ಕಮನ್ ಪ್ರೂವ್ ಮಾಡಿ. ಹೇಳ್ತಾರಲ್ಲ ಪುಂಗಿದಾಸರು, ನಾವೆಲ್ಲ ಬೆಳೆದು ಬಿಟ್ಟಿದ್ದೀವಿ, ಎಲ್ಲ ಮುಂದೆ ಹೋಗಿದ್ದೀವಿ, ಕಮಾನ್ ಪ್ರೂವ್ ಮಾಡಿ. ಕತೆ ಹೇಳಬಾರ್ದು, ಔಷಧ ರಹಿತ ಜೀವನ ಆಗಬೇಕು, ಔಷಧ ರಹಿತ ಜೀವನ ಆಗಬೇಕು. ಹಾಗೆ ತಾಕತ್ತಿದೆಯಾ ಹೇಳಕ್ಕೆ? ನಾವು ಬದುಕ್ತಿರೋದೇ ಔಷಧಿಯಿಂದ. ಮತ್ತು ಹೃದಯ ಹೆಂಗೆ ಸೇಫ್ ಮಾಡ್ತೀರಾ ನೀವು? ಹೃದಯಕ್ಕೂ ನಮ್ಮ ಔಷಧಕ್ಕೂ ಸಂಬಂಧವಿಲ್ಲ.
ಈಗ ಹೃದಯ ಸೇಫ್ ಮಾಡ್ಕೊಳ್ಳೋದಕ್ಕೂ ಟ್ಯಾಬ್ಲೆಟ್ಸ್ಗಳಿದೆಯಲ್ಲ ಗುರುಗಳೇ, ಹಾಗಿದ್ರೆ ಅದು ಸುಳ್ಳ?
ನಾನು ಹೇಳ್ತಾ ಇದ್ದೀನಲ್ಲ, ಇದಕ್ಕಲ್ಲ, ಹೃದಯಕ್ಕೆ ಸೇಫ್ ಮಾಡ್ಕೊಳ್ಳೋದಕ್ಕೆ ಟ್ಯಾಬ್ಲೆಟ್ ತಗೊಳ್ಳೋದು ಎರಡನೇ ವಿಷಯ, ಅದು ಅವ್ರು ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್
ಡಾಕ್ಟರ್ಸು ಇರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಇವತ್ತು ಪಾಪ ಅವರು ಡೇ, ಡಾಕ್ಟರ್ಸ್ ಡೇ, ತುಂಬ ಖುಷಿ ಪಡಬೇಕಾದ ವಿಷಯ.
ಹ್ಮ್
ಹಗಲು ರಾತ್ರಿ ಶ್ರಮ ಹಾಕಿ ಒಬ್ಬ ವ್ಯಕ್ತಿಯನ್ನು ಬದುಕಿಸ್ಬೇಕು ಅಂತ ಹೋರಾಟ ಮಾಡ್ತಾರೆ.
ಹ್ಮ್
ಆದರೆ ಹೋರಾಟ ಮಾಡುವ ಡಾಕ್ಟರಿಂದ ಪೇಷಂಟ್ ರಿಪೇರಿ ಆಗಲ್ಲ. ಇದು ಸತ್ಯವಾದ ಮಾತು. ಹೋರಾಟ ಮಾಡುವ ಡಾಕ್ಟರ್ ಸತ್ಯ, ಹೋರಾಟ ಮಾಡ್ತಾರೆ, ಉಳಿಸ್ಬೇಕು, ಏನಾದ್ರು ಮಾಡಿ ಅಂತ ಪ್ರಯತ್ನ ಮಾಡ್ತಾನೇ ಇದ್ದಾರೆ, ಮಾಡ್ತಾರೆ.
ಹ್ಮ್ ಹೌದು. ಹ್ಮ್
ಆದರೆ ಪೇಷಂಟ್ ವೀಕ್, ಪೇಷಂಟು ದೌರ್ಬಲ್ಯವಾಗಿದ್ದಾನೆ, ಏನು ಮಾಡೋದು, ಏನು ಮಾಡ್ಬೋದು? ಇಲ್ಲಿ ಸಮಸ್ಯೆ ಇರೋದು ಇಡೀ ನಮ್ಮ ವಿಶ್ವದಲ್ಲಿ ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ಬೋದು, not only ನಮ್ಮ ಕರ್ನಾಟಕ, ಇಂಡಿಯಾ ಅನ್ನೋ ಪ್ರಶ್ನೆ ಅಲ್ಲ.
ಹ್ಮ್
ಹೃದಯ ಅಂತಕ್ಕಂಥದ್ದು ನಮ್ಮದಾಗಿಲ್ಲ. 3 ಸಲ ಹೇಳಿದ್ದೀನಿ. ಇದನ್ನು ಯಾರು ಗುಂಡಿಗೆ ಇದ್ದರೆ ನನ್ನ ಹತ್ರ ಪ್ರಶ್ನೆ ಕೇಳಬೇಕು. ಗುಂಡಿಗೆ ಇದ್ದರೆ ಹೃದಯವನ್ನು ನಮ್ಮದು ನಾವು ಮಾಡ್ಕೊಂಡಿಲ್ಲ ಅಂತ ಗುಂಡಿಗೆ ಇರೋ ವ್ಯಕ್ತಿ ನಾನು ಕೇಳಬೇಕು ಪ್ರಶ್ನೆನ, ನಾನು ಉತ್ತರ ಕೊಡ್ತೀನಿ. ಇಲ್ಲ ಹೇಳಬೇಕು, ನಿಮ್ಗೆ ಗೊತ್ತಿರಬೇಕು.
ಹ್ಮ್
ಗುಂಡಿಗೆ ಇರೋದು ಯಾಕೆ ಈ ಮಾತು ಬಳಸ್ತಾ ಇದ್ದೀನಿ ಅಂದರೆ ಬೇಜಾರಾಗ್ತಾ ಇದೆಯಮ್ಮ. ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳಿಗೆಲ್ಲ ಇವಾಗ ಯಾರೋ ಹೋದ್ರಂತೆ ಆಟೋ ಶಾಕ್ ಆಯ್ತಂತೆ ಅಂದರೆ ಮಕ್ಕಳಿಗೆಲ್ಲ ಭಯ ಶುರು ಆಗ್ಬಿಡುತ್ತೆ, ನನಗೇನಾಗ್ಬಿಡುತ್ತೋ ನನಗೇನಾಗ್ಬಿಡುತ್ತೋ.
ಹೌದು ಹೌದು.
ಆಮೇಲೆ ಅಪ್ಪ ಅಮ್ಮಂದ್ರೆ ಭಯ ಶುರು ಆಗುತ್ತೆ. ಇದು ಭಯ ಅನ್ನೋದೇ ಹೃದಯಾಘಾತ ಅಂತಕ್ಕಂಥ ಸತ್ಯ ನಾವು ಯಾಕೆ ತಿಳ್ಕೊಂಡಿಲ್ಲ ಅಂತ.